Dolo six fifty ಅತಿಯಾದ ಬಳಕೆ ಮಾಡಿದ್ರೆ ಹುಷಾರ್, ಯಕೃತ್ತಿಗೆ ಇದು ಅಪಾಯದ ಗಂಟೆ. ತಲೆನೋವು, ಜ್ವರ ಅಥವಾ ಮೈಕೈ ನೋವು ಅಂದಾಕ್ಷಣ ಡೋಲೋ ಸಿಕ್ಸ್ ಫಿಫ್ಟಿ ತಗೋ ಅನ್ನುವಂತಹ ಮಾತು ಭಾರತದ ಮನೆ ಮಾತಾಗಿದೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಸಮಯದಲ್ಲಿ ಈ ಔಷಧ ಸರ್ವರೋಗ ನಿವಾರಕ ಎಂಬ ಖ್ಯಾತಿಯನ್ನ ಕೂಡ ಗಳಿಸಿತ್ತು. ಆದರೆ ಈ ಜನಪ್ರಿಯ ನೋವು ನಿವಾರಕವಾದ ಅತಿಯಾದ ಬಳಕೆ ಆರೋಗ್ಯಕ್ಕೆ, ವಿಶೇಷವಾಗಿ ಯಕೃತ್ತಿಗೆ ಹಾನಿಕಾರಕ ಎಂಬ ಎಚ್ಚರಿಕೆಯನ್ನ ವೈದ್ಯರು ನೀಡಿದ್ದಾರೆ. ಡೋಲೋ ಸಿಕ್ಸ್ ಫಿಫ್ಟಿ ಒಂದು ಪ್ಯಾರಾಸಿಟಮಲ್ ಆಧಾರಿತ ಔಷಧಿಯಾಗಿದ್ದು, ಜ್ವರ, ತಲೆನೋವು, ಮೈಕೈ ನೋವು ಹಾಗೆ ಸಣ್ಣ ಗಾಯಗಳಿಂದ ಉಂಟಾಗುವ ನೋವನ್ನು ಇದು ಕಡಿಮೆ ಮಾಡುತ್ತೆ. ಇದರ ಬಿಡುಗಡೆಯನ್ನು ತಡೆಯುವ ಮೂಲಕ ನೋವು ಮತ್ತು ಜ್ವರವನ್ನ ಇದು ನಿಯಂತ್ರಿಸುತ್ತೆ. ವೈದ್ಯರ ಶಿಫಾರಸಿನಂತೆ ಬಳಸಿದಾಗ ಇದು ಸಾಮಾನ್ಯವಾಗಿ ಸುರಕ್ಷಿತವಾಗಿರುತ್ತೆ. ಕೋವಿಡ್ ನೈನ್ಟೀನ್ ಸಮಯದಲ್ಲಿ ಲಸಿಕೆಯ ಅಡ್ಡ ಪರಿಣಾಮಗಳನ್ನು ನಿಭಾಯಿಸಲು ಜನರಿಗೆ ಪ್ಯಾರಾಸಿಟಮಲ್ ತೆಗೆದುಕೊಳ್ಳಲು ಸೂಚನೆಯನ್ನ ನೀಡಲಾಗಿತ್ತು. ಇದರಿಂದ ಡೋಲೋ ಸಿಕ್ಸ್ ಫಿಫ್ಟಿಯ ಜನಪ್ರಿಯತೆ ಗಗನಕ್ಕೇರಿತ್ತು. ವೈದ್ಯ ಪಳನಿಯಪ್ಪನ್ ಮಾಣಿಕ್ಕಂ ಅವರು ವಿಶಿಷ್ಟವಾಗಿ ಇದರ ಬಗ್ಗೆ ಬರೆದಿದ್ದಾರೆ. ಭಾರತೀಯರು ಕ್ಯಾಡ್ಬರಿ ಜೇಮ್ಸ್ ತಿನ್ನುವಂತೆ ಡೋಲೋ ಸಿಕ್ಸ್ ಫಿಫ್ಟಿಯನ್ನ ನುಂಗ್ತಾ ಇದ್ದಾರೆ. ಯಾವುದೇ ಔಷಧಿಯನ್ನ ವೈದ್ಯರ ಸಲಹೆ ಇಲ್ಲದೆ ಅಥವಾ ಅತಿಯಾಗಿ ತೆಗೆದುಕೊಳ್ಳುವುದು ಅಪಾಯಕಾರಿ. ಈ ಹೇಳಿಕೆ ಔಷಧದ ಸಾಮಾನ್ಯ ಬಳಕೆಯ ಸಂಸ್ಕೃತಿಯನ್ನ ಎತ್ತಿ ತೋರಿಸುತ್ತೆ. ಫೋರ್ಬ್ಸ್ ವರದಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ನೈನ್ಟೀನ್ ಆರಂಭವಾದಂತಹ ನಂತರ ಮೈಕ್ರೋಲ್ಯಾಬ್ ಕಂಪನಿಯು ಮುನ್ನೂರ ಐವತ್ತು ಕೋಟಿಗೂ ಹೆಚ್ಚು ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆಗಳನ್ನು ಮಾರಾಟ ಮಾಡಿ ನಾನೂರು ಕೋಟಿ ಆದಾಯವನ್ನು ಗಳಿಸಿದೆ. ಹಾಗೆ ಮಾರುಕಟ್ಟೆ ಸಂಶೋಧನೆ ಸಂಸ್ಥೆಯ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಾರ್ಷಿಕವಾಗಿ ಏಳು ಪಾಯಿಂಟ್ ಐದು ಕೋಟಿ ಡೋಲೋ ಸಿಕ್ಸ್ ಫಿಫ್ಟಿ ಸ್ಕ್ರಿಪ್ಟ್ಗಳನ್ನು ಮಾರಾಟ ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಇದು ಒಂಬತ್ತು ಪಾಯಿಂಟ್ ನಾಲ್ಕು ಕೋಟಿಗೆ ಏರಿತ್ತು. ಎರಡು ಸಾವಿರದ ಇಪ್ಪತ್ತೊಂದರ ಅಂತ್ಯದ ವೇಳೆಗೆ ಹದಿನಾಲ್ಕು ಪಾಯಿಂಟ್ ಐದು ಕೋಟಿಗೆ ತಲುಪಿ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ದ್ವಿಗುಣವಾಯಿತು. ಈ ಅಂಕಿಅಂಶಗಳು ಡೋಲೋ ಸಿಕ್ಸ್ ಫಿಫ್ಟಿಯ ಭಾರಿ ಬೇಡಿಕೆಯನ್ನ ತೋರಿಸುತ್ತೆ. ಇಂತಹ ಡೋಲೋ ಸಿಕ್ಸ್ ಫಿಫ್ಟಿ ಆರೋಗ್ಯ ಸಮಸ್ಯೆಗಳಿರುವವರು ವೈದ್ಯರ ಸಲಹೆ ಇಲ್ಲದೆ ಇದನ್ನ ತೆಗೆದುಕೊಳ್ಳಲೇಬಾರದು. ವಿಶೇಷವಾಗಿ ಗರ್ಭಿಣಿಯರು, ಹಾಲುಣಿಸುವಂತಹ ತಾಯಂದಿರು ಈ ಔಷಧಿಯನ್ನ ಸೇವಿಸುವ ಮೊದಲು ವೈದ್ಯರೊಂದಿಗೆ ಸಮಾಲೋಚನೆಯನ್ನ ನಡೆಸಬೇಕು. ಡೋಲೋ ಸಿಕ್ಸ್ ಫಿಫ್ಟಿ ಇತರ ಔಷಧಿಗಳೊಂದಿಗೆ ಪರಸ್ಪರ ಕ್ರಿಯೆಯನ್ನ ಉಂಟು ಮಾಡಬಹುದು. ಹೀಗಾಗಿ ವೈದ್ಯರಿಗೆ ತಿಳಿಸಿ ಅದನ್ನ ಸೇವಿಸುವಂಥದ್ದು ಒಳ್ಳೆಯದು. ಅತಿಯಾದ ಸೇವನೆಯಿಂದ ಯಕೃತ್ತಿಗೆ ಗಂಭೀರವಾದ ಹಾನಿ ಉಂಟು ಮಾಡಬಹುದು. ದೀರ್ಘಕಾಲೀನ ಬಳಕೆಯಿಂದ ಯಕೃತ್ತಿನ ವೈಫಲ್ಯದಂತಹ ತೊಡಕುಗಳು ಉಂಟಾಗಬಹುದು. ಹೀಗಾಗಿ ವೈದ್ಯರ ಶಿಫಾರಸ್ಸಿನಂತೆ ಡೋಸೇಜನ್ನು ಕಟ್ಟುನಿಟ್ಟಾಗಿ ಅನುಸರಿಸುವಂಥದ್ದು ಅತಿ ಅಗತ್ಯವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.